ಮಕ್ಕಳೇ, ಎಂಟನೇ ತರಗತಿಯ ಗಣಿತ ಮರುಸಿಂಚನ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ ಪುನರ್ಮನನ ಹಾಳೆಗಳಿಗೆ ಸಂಬಂಧಪಟ್ಟಂತೆ ಬುನಾದಿ ಹಂತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪುನರ್ಮನನ ಹಾಳೆಗಳಲ್ಲಿ ಇಪ್ಪತ್ನಾಲ್ಕು ಪುನರ್ಮನನ ಹಾಳೆಗಳಿಗೆ ಪರಿಹಾರಗಳನ್ನು ನೋಡಿದ್ದೇವೆ. ಈಗ ನಾವು ಬೆಂಬಲಿತ ಹಂತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪುನರ್ಮನನ ಹಾಳೆಗಳ ಬಗ್ಗೆ ಪರಿಹಾರಗಳನ್ನು ನೋಡುತ್ತಾ ಹೋಗೋಣ. ಹಾಗಾಗಿ ವಿದ್ಯಾರ್ಥಿಗಳು ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಐಕನನ್ನು ಪ್ರೆಸ್ ಮಾಡಿ ಮುಂಬರ್ತಕ್ಕಂಥ ಎಲ್ಲ ಪುನರ್ಮನನ ಹಾಳೆಗಳ ವಿಡಿಯೋಗಳನ್ನು ತಾವು ಮೊದಲಿಗೆ ವೀಕ್ಷಿಸಬಹುದಾಗಿದೆ. ಈಗ ಬೆಂಬಲಿತ ಹಂತದ ಪುನರ್ಮನನ ಹಾಳೆ ಒಂದು ಮತ್ತು ಎರಡಕ್ಕೆ ಸಂಬಂಧಪಟ್ಟತಕ್ಕಂಥ ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗಾಗಿ ಬೆಂಬಲಿತ ಹಂತದ ಪುನರ್ಮನನ ಹಾಳೆ ಒಂದು ಏನಾಗಿದೆ ಅಂದರೆ ಭಾಗಲಬ್ಧ ಸಂಖ್ಯೆಗಳು. ಇಲ್ಲಿರ್ತಕ್ಕಂಥ ಕಲಿಕಾ ಫಲ ಸಮ, ಬೆಸ, ಭಾಜ್ಯ, ಸಹ ವಿಭಾಜ್ಯ ಇತ್ಯಾದಿಗಾಗಿ ಸಂಖ್ಯೆಗಳನ್ನು ವರ್ಗೀಕರಿಸುವರು ಮತ್ತು ಪ್ರಶಂಸಿಸುವರು. ಮತ್ತು ಎರಡನೇದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಮಸ ಮತ್ತು ಲಸವನ್ನು ಅನ್ವಯಿಸುವರು ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಮಗೇನಾಗಿದೆ, ಒಂದನೇ ಪ್ರಶ್ನೆ ಏನಾಗಿದೆ ಅಂತಂದ್ರೆ ಕೆಳಗಿನ ಸಂಖ್ಯೆಗಳು ಸಮಸಂಖ್ಯೆ ಅಥವಾ ಬೆಸ ಸಂಖ್ಯೆಗಳೇ ಎಂದು ತೀರ್ಮಾನಿಸಿ ಆ ಸಂಖ್ಯೆಗಳ ಮುಂದೆ ಬರೆಯಿರಿ. ಸಮಸಂಖ್ಯೆ ಎಂದು ನೀವು ತೀರ್ಮಾನಿಸಲು ಕಾರಣವನ್ನು ಕೂಡ ಕೊಟ್ಟಿರುವ ಸ್ಥಳದಲ್ಲಿ ಬರೆಯಿರಿ ಅಂತ ಹೇಳ್ತಾನೆ. ನಮಗೆ ಗೊತ್ತಿರಬೇಕು, ಸಮಸಂಖ್ಯೆ ಅಂದರೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಯ ಬಿಡಿ ಸ್ಥಾನದಲ್ಲಿ ಸೊನ್ನೆ, ಎರಡು, ನಾಲ್ಕು, ಆರು, ಎಂಟು ಬಂದರೆ ಸಮಸಂಖ್ಯೆ ಆಗುತ್ತದೆ. ಅದೇ ಬೆಸ ಸಂಖ್ಯೆ ಇದ್ದರೆ ಒಂದು, ಮೂರು, ಐದು, ಏಳು, ಒಂಬತ್ತು ಇದ್ದರೆ ಅದು ಬೆಸ ಸಂಖ್ಯೆ ಆಗುತ್ತದೆ ಅಂತಕ್ಕಂಥದ್ದು ತಮಗೆ ಜ್ಞಾಪಕದಲ್ಲಿರಲಿ. ಅಲ್ಲದೆ ಇನ್ನೊಂದು ರೀತಿಯಲ್ಲಿ ನಾವು ಸಮಸಂಖ್ಯೆ ಮತ್ತು ಬೆಸ ಸಂಖ್ಯೆಯನ್ನು ನಿರ್ಧರಿಸಬೇಕಾದ್ರೆ ಕೊಟ್ಟಿರುವ ಸಂಖ್ಯೆಯನ್ನು ಎರಡರಿಂದ ಭಾಗಿಸಿದಾಗ ಶೇಷ ಸೊನ್ನೆ ಬಂದರೆ ಅದು ಸಮಸಂಖ್ಯೆ, ಶೇಷ ಇನ್ನೇನಾದರೂ ಉಳಿದಿದ್ದೆ ಆದರೆ ಅದು ಬೆಸ ಸಂಖ್ಯೆ ಎಂದು ನಾವು ಹೇಳ್ಬೋದು. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆ ನೋಡ್ತಾ ಹೋಗ್ಬೋದು. ಇಲ್ಲಿ ಏನಿದೆ ಇಲ್ಲಿ ಸಂಖ್ಯೆ, ನಮಗೆ ಸಂಖ್ಯೆಯಲ್ಲಿ ಏನಾಗಿದೆ ಒಂಬತ್ತು ಸಾವಿರದ ನಲವತ್ತಾರು ಅಂತಕ್ಕಂಥದ್ದು. ಒಂಬತ್ತು ಸಾವಿರ ನಲವತ್ತಾರು ಅಂತಕ್ಕಂಥದ್ದು ಏನಾಗಿದೆ ನಮಗೆ ಸಮಸಂಖ್ಯೆಯಾಗಿದೆ ಎಂದು ನಾವು ಇಲ್ಲಿ ಹೇಳಬಹುದಾಗಿದೆ. ನೋಡ್ತಾ ಇರ್ಬೋದು, ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಒಂಬತ್ತು ಸಾವಿರದ ನಲವತ್ತಾರು ಸಮಸಂಖ್ಯೆಯಾಗಿದೆ. ಹಾಗೆ ಎಪ್ಪತ್ನಾಲ್ಕು ಸಾವಿರ ಒಂಬೈನೂರ ಒಂದು ಬೆಸ ಸಂಖ್ಯೆ. ಏಕೆಂದರೆ ಇಲ್ಲಿರುವ ಬಿಡಿ ಸ್ಥಾನದಲ್ಲಿನ ಸಂಖ್ಯೆಗಳನ್ನು ನೋಡಿಕೊಂಡು ನಾವು ಸಮ ಮತ್ತು ಬೆಸ ಎಂದು ನಿರ್ಧರಿಸಿದ್ದೇವೆ. ಇನ್ನು ಎರಡನೇ ಪ್ರಶ್ನೆ, ಈ ಕೆಳಗಿನ ಕೆಲವು ಸಂಖ್ಯೆಗಳನ್ನು ಕೊಡಲಾಗಿದೆ, ಅವುಗಳ ಅಪವರ್ತನಗಳನ್ನು ಬರೆದು ಕೊಟ್ಟ ಸಂಖ್ಯೆಗಳು ಭಾಜ್ಯ ಅಥವಾ ಅವಿಭಾಜ್ಯ ಸಂಖ್ಯೆಗಳೇ ಎಂದು ಬರೆಯಿರಿ. ಇಲ್ಲಿ ಒಂದು ಮಾದರಿ ಕೂಡ ಕೊಟ್ಟಿದ್ದಾನೆ. ಸಂಖ್ಯೆಗಳು ಕೊಟ್ಟಲ್ಲಿ ಮಾದರಿ ಇಪ್ಪತ್ತೈದನೇದು ಏನು ಹೇಳ್ತಾನೆ, ಇಪ್ಪತ್ತೈದರ ಅಪವರ್ತನಗಳನ್ನು ಇಲ್ಲಿ ಬರೆಯಲಾಗಿದೆ. ತಾವು ನೋಡ್ತಾ ಇರ್ಬೋದು, ಇಪ್ಪತ್ತೈದರ ಅಪವರ್ತನಗಳು ಒಂದು, ಮೂರು, ಒಂದು, ಐದು, ಇಪ್ಪತ್ತೈದು ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ನಮಗೆ ಇದು ಭಾಜ್ಯ ಸಂಖ್ಯೆ ಅಂತ ನಾವು ಹೇಳ್ತೀವಿ. ಹೇಗೆ ಅನ್ನೋದು ಮುಂದೆ ತಿಳಿಸ್ತಾ ಹೋಗೋಣ. ಮೂವತ್ತೊಂದು ಬರೆದ್ವಿ, ಮೂವತ್ತೊಂದರ ಅಪವರ್ತನಗಳು ಬರೆದಾಗ ಇಲ್ಲಿ ನನಗೆ ಒಂದು ಮತ್ತು ಮೂವತ್ತೊಂದು ಇದು ಅವಿಭಾಜ್ಯ ಸಂಖ್ಯೆ ಅಂತ ಹೇಳಿದ್ವಿ. ನಂತರದ ಅರವತ್ತರದ್ದು ಬರೆದಾಗ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಹತ್ತು, ಹನ್ನೆರಡು, ಹದಿನೈದು, ಇಪ್ಪತ್ತು ಮತ್ತು ಮೂವತ್ತು, ಅರವತ್ತು ಅಂತಕ್ಕಂಥ ಬರೆದಾಗ ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಇದು ಭಾಜ್ಯ ಸಂಖ್ಯೆ ಎಂದು ಬರೆದ್ವಿ. ಏಕೆಂದರೆ ಭಾಜ್ಯ ಸಂಖ್ಯೆ ಅಂದರೆ ಏನು, ಅವಿಭಾಜ್ಯ ಸಂಖ್ಯೆ ಅಂದರೆ ಏನು ಅನ್ನೋದ್ರ ಬಗ್ಗೆ ತಮಗೆ ತಿಳಿದಿರಬೇಕು. ಭಾಜ್ಯ ಸಂಖ್ಯೆ ಅಂದಾಗ ಅದು ಅನೇಕ ಸಂಖ್ಯೆಗಳಿಗೆ ಭಾಗಿಸಬಹುದಾಗಿದೆ, ಅನೇಕ ಸಂಖ್ಯೆಗಳನ್ನು ತೆಗೆದುಕೊಂಡು. ಒಂದು ವೇಳೆ ಅವಿಭಾಜ್ಯ ಸಂಖ್ಯೆ ಅಂದರೆ ಅದು ಕೇವಲ ಒಂದರಿಂದ ಮತ್ತು ತನ್ನಿಂದ ತಾನು ಮಾತ್ರ ಭಾಗಿಸಲ್ಪಡ್ತಕ್ಕಂತಹ ಸಂಖ್ಯೆಗಳಿಗೆ ನಾವು ಅವಿಭಾಜ್ಯ ಸಂಖ್ಯೆಗಳು ಎಂದು ನಾವು ಕರೆಯುತ್ತೇವೆ. ಮೂರನೇ ಪ್ರಶ್ನೆ, ಈ ಕೆಳಗಿನ ಒಂದು ಸಂಖ್ಯೆಗಳ ಪಟ್ಟಿಯನ್ನು ಕೊಡಲಾಗಿದೆ. ಅವುಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳಿಗೆ ವೃತ್ತ ಹಾಕಿ, ವೃತ್ತ ಹಾಕಿರ್ತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳನ್ನು ಗಮನಿಸಿ ಅವಿಭಾಜ್ಯ ಸಂಖ್ಯೆಗಳಂದ್ರೇನು ಅಂತಕ್ಕಂಥ ಅರ್ಥವನ್ನು ಬರೆಯಲು ಪ್ರಯತ್ನಿಸಿ ಅಂತ ಹೇಳ್ತಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಯಲ್ಲಿ ನಾವು ಅವಿಭಾಜ್ಯ ಸಂಖ್ಯೆಗಳಿಗೆ ನಾವು ವೃತ್ತವನ್ನು ಹಾಕಿದಾಗ ನಮಗೆ ಏನು ಗೊತ್ತಾಯಿತು? ಅವಿಭಾಜ್ಯ ಸಂಖ್ಯೆ ಅಂದರೆ ಏನು ಅಂತಂದರೆ ಒಂದು ಮತ್ತು ಅದೇ ಸಂಖ್ಯೆಯನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗವಾಗದ ಸಂಖ್ಯೆ, ಕೇವಲ ತನ್ನಿಂದ ತಾನು ಮಾತ್ರ ಭಾಗಿಸಲ್ಪಡುತ್ತದೆ, ಅಲ್ಲದೆ ಒಂದರಿಂದ ಮಾತ್ರ ಭಾಗಿಸಲ್ಪಡುತ್ತದೆ. ಅಂಥವುಗಳಿಗೆ ನಾವೇನು ಹೇಳ್ತೀವಿ? ಅವಿಭಾಜ್ಯ ಸಂಖ್ಯೆಗಳು ಎಂದು ನಾವು ಕರೆಯುತ್ತೇವೆ. ಹಾಗಾಗಿ ವಿದ್ಯಾರ್ಥಿಗಳೇ, ಈಗ ತಾವು ಅವಿಭಾಜ್ಯ ಸಂಖ್ಯೆ ತಿಳಿದ ತಕ್ಷಣ ಮುಂದಿನ ಸಮಸ್ಯೆಗೆ ಪರಿಹಾರ ನೋಡ್ತಾ ಹೋಗಿ. ಮೊತ್ತವು ಅವಿಭಾಜ್ಯ ಸಂಖ್ಯೆಯಾಗಿರುವ ಎರಡು ಅವಿಭಾಜ್ಯ ಸಂಖ್ಯೆಗಳನ್ನು ಬರೀರಿ. ಅಂದರೆ ಯಾವುದಾದ್ರೂ ಎರಡು ಅವಿಭಾಜ್ಯ ಸಂಖ್ಯೆಗಳನ್ನು ತೆಗೆದುಕೊಂಡು ಅವುಗಳ ಮೊತ್ತವನ್ನು ಮಾಡಿದ್ದು ಕೂಡ ಆ ಮೊತ್ತ ಕೂಡ ಏನಾಗಬೇಕು? ಅವಿಭಾಜ್ಯ ಸಂಖ್ಯೆ ಆಗಬೇಕು ಅಂತ ಉದಾಹರಣೆ ಅಂದಾಗ ಎರಡು ಮತ್ತು ಮೂರು ಅಂತಕ್ಕಂಥ ಅವಿಭಾಜ್ಯ ಸಂಖ್ಯೆಗಳನ್ನು ಮೊತ್ತವನ್ನು ಮಾಡಿದಾಗ ಐದು ಬಂತು, ಅದು ಕೂಡ ಅವಿಭಾಜ್ಯ ಸಂಖ್ಯೆಯಾಗಿದೆ. ಇದು ಅದಕ್ಕೆ ಪರಿಹಾರ. ನಂತರದಲ್ಲಿ ಬಿದಲ್ಲಿ ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೇ ಅಂತಕ್ಕಂಥ ತೀರ್ಮಾನಿಸಿ. ಹೇಳಿಕೆಗಳ ಮುಂದೆ ನೀಡಿರ್ತಕ್ಕಂಥ ಸರಿ ಅಥವಾ ತಪ್ಪು ಪದಕ್ಕೆ ವೃತ್ತವನ್ನು ಹಾಕಿ ಅಂತ ಹೇಳ್ತಾನೆ. ತಾವು ನೋಡ್ತಾ ಹೋಗ್ಬೋದು. ಎ ಸಮಸಂಖ್ಯೆಗಳು ಒಂದು ಮೂರು ಐದು ಏಳು ಒಂಬತ್ತರಿಂದ ಅಂತ್ಯಗೊಳ್ಳುತ್ತವೆ ಅಂತಕ್ಕಂಥದ್ದು ಈಗಾಗಲೇ ನಾವು ಹೇಳಿದ್ವಿ. ಇದು ಸಮಸಂಖ್ಯೆ ಅಲ್ಲ, ಯಾಕಂದ್ರೆ ಸಮಸಂಖ್ಯೆಗಳಾಗಬೇಕಾದ್ರೆ ಸೊನ್ನೆ ಎರಡು ನಾಲ್ಕು ಆರು ಎಂಟು ಆಗಿರಬೇಕು. ಹಾಗಾಗಿ ಹೇಳಿಕೆ ಏನಾಗಿದೆ? ತಪ್ಪು. ನಂತರದಲ್ಲಿ ಆರುನೂರ ಎಪ್ಪತ್ಮೂರು ಇದು ಬೆಸ ಸಂಖ್ಯೆ. ಹೌದು, ಬೆಸ ಸಂಖ್ಯೆ ಅಂತಂದಾಗ ಬಿಡಿ ಸ್ಥಾನದಲ್ಲಿ ಬೆಸ ಸಂಖ್ಯೆ ಇದ್ದಿದೆ, ಅದು ಬೆಸ ಸಂಖ್ಯೆ ಆಗ್ತದೆ. ಹೇಳಿಕೆ ಸರಿಯಾಗಿದೆ. ಸಿ ಆಪ್ಷನ್, ಅವಿಭಾಜ್ಯ ಸಂಖ್ಯೆಗಳು ಕೇವಲ ಎರಡು ಅಪವರ್ತನಗಳನ್ನು ಹೊಂದಿರುತ್ತದೆ, ಸತ್ಯವಾಗಿರ್ತಕ್ಕಂಥದ್ದು, ಏಕೆಂದರೆ ಒಂದರಿಂದ ಮತ್ತು ತನ್ನಿಂದ ತಾನು ಮಾತ್ರ ಭಾಗಿಸಲ್ಪಡುತ್ತದೆ. ಎಂಟುನೂರ ತೊಂಬತ್ತೇಳು ಇದು ಸರಿ ಸಂಖ್ಯೆ, ತಪ್ಪು, ಯಾಕಂದ್ರೆ ಇದು ಎಂಟುನೂರ ತೊಂಬತ್ತೇಳು ಬೆಸ ಸಂಖ್ಯೆ ಆಗಿದೆ. ಹೇಳಿಕೆ ಏನಾಗಿದೆ ಇಲ್ಲಿ? ತಪ್ಪು ಅನ್ನೋದು. ಒಂದು, ಈ ಸಂಖ್ಯೆ ಭಾಜ್ಯವಲ್ಲ ಅವಿಭಾಜ್ಯವೂ ಅಲ್ಲ ಅಂತಕ್ಕಂಥದ್ದು ಹೇಳಿಕೆ ಏನಾಗಿದೆ? ಸರಿಯಾಗಿದೆ. ಎರಡು, ಇದೊಂದು ಸಮಭಾಜ್ಯ ಸಂಖ್ಯೆ ಅಂತ ಹೇಳ್ತಾನೆ, ತಪ್ಪು, ಏಕೆಂದರೆ ಎರಡು ಅಂತಕ್ಕಂಥದ್ದು ಒಂದು ಅವಿಭಾಜ್ಯ ಸಂಖ್ಯೆ ಆಗಿದೆ. ಎಲ್ಲ ಬೆಸ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳು ಅಲ್ಲ, ಕರೆಕ್ಟ್, ಸರಿಯಾಗಿದೆ. ಯಾಕಂದರೆ ಎಲ್ಲ ಬೆಸ ಸಂಖ್ಯೆಗಳು ತೆಗೆದುಕೊಂಡಾಗ ಅದು ಅವಿಭಾಜ್ಯ ಆಗಿರೋದಿಲ್ಲ. ಉದಾಹರಣೆಯನ್ನು ತೆಗೆದುಕೊಂಡಾಗ ಒಂಬತ್ತು ಅನ್ನೋದು ಒಂದು ಬೆಸ ಸಂಖ್ಯೆ ತಗೋತೀವಿ, ಒಂಬತ್ತು ಅನ್ನೋದು ಬೆಸ ಸಂಖ್ಯೆ ಆಗಿದೆ, ಆದರೆ ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಎಚ್, ಎಲ್ಲ ಭಾಜ್ಯ ಸಂಖ್ಯೆಗಳನ್ನು ಅವಿಭಾಜ್ಯಗಳ ಗುಣಲಬ್ಧಗಳಾಗಿ ಬರೆಯಬಹುದು, ತಪ್ಪು, ಯಾಕಂದರೆ ಎಲ್ಲವಕ್ಕೂ ನಮಗೆ ಬರೆಯೋಕ್ಕಾಗೋದಿಲ್ಲ ಅಂತಕ್ಕಂಥದ್ದು. ಹಾಗಾಗಿ ಇದು ಹೇಳಿಕೆ ತಪ್ಪು.
ಸಿ, ಯಾವುದಾದ್ರೂ ಎರಡು ಸಂಖ್ಯೆಗಳ ಎರಡು ಸಂಖ್ಯೆಗಳನ್ನು ಒಂದನ್ನು ಹೊರತುಪಡಿಸಿ ಇನ್ಯಾವುದೇ ಸಾಮಾನ್ಯ ಅಪವರ್ತನ ಹೊಂದಿದ್ದರೆ ಅಥವಾ ಎರಡು ಸಂಖ್ಯೆಗಳ ಮಸ ಒಂದು ಆಗಿದ್ದರೆ ಅಂತಹ ಸಂಖ್ಯೆಗಳನ್ನು ಸಹ ಅವಿಭಾಜ್ಯ ಸಂಖ್ಯೆಗಳು ಎಂದು ಕರಿತೀವಿ. ಅಂದರೆ ಕೇವಲ ಅದು ಒಂದರಿಂದ ಮಾತ್ರ ಭಾಗಿಸಲ್ಪಡ್ತಾ ಇದ್ದರೆ ಅದಕ್ಕೆ ನಾವು ಸಹ ಅವಿಭಾಜ್ಯ ಒಂದು ಸಂಖ್ಯೆಗಳು ಅಂತ ಹೇಳ್ತೀವಿ. ಅಂಥವು ಉದಾಹರಣೆಗಳು ಯಾವುದು ಅಂತಂದಾಗಿ ನೋಡ್ಬೋದು. ಒಂದು, ಎರಡು, ಐದು ಅಂತಕ್ಕಂಥದ್ದು ಇದು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಇನ್ನು ನಾಲ್ಕನೇ ಪ್ರಶ್ನೆ ಮಹತ್ತಮ ಸಾಮಾನ್ಯ ಅಪವರ್ತನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅಂದರೆ ಮಸ ಕೊಟ್ಟಿರುವ ಸಂಖ್ಯೆಗಳನ್ನು ಶೇಷ ಉಳಿಸದೆ ಸಂಪೂರ್ಣವಾಗಿ ಭಾಗ ಮಾಡುವ ಅತ್ಯಂತ ದೊಡ್ಡ ಸಂಖ್ಯೆಯೇ ಮಹತ್ತಮ ಸಾಮಾನ್ಯ ಅಪವರ್ತನ. ಈ ಡೆಫಿನೇಷನ್ ನೆನಪಿಟ್ಕೋಬೇಕು. ಕೊಟ್ಟಿರುವ ಸಂಖ್ಯೆಗಳನ್ನು ಶೇಷ ಉಳಿಸದೆ ಸಂಪೂರ್ಣವಾಗಿ ಭಾಗ ಮಾಡುವ ಅತ್ಯಂತ ದೊಡ್ಡ ಸಂಖ್ಯೆ ಮಹತ್ತಮ ಸಾಮಾನ್ಯ ಅಪವರ್ತನ. ಅದು ನಿಶೇಷವಾಗಿ ಭಾಗಿಸಲ್ಪಡ್ತಕ್ಕಂಥ ಗರಿಷ್ಠ ಸಂಖ್ಯೆಗೆ ನಾವು ಮಸ ಅಂತ ಹೇಳ್ತೀವಿ. ಈ ಕೆಳಗಿನ ಒಂದು ಮಸವನ್ನು ಕಂಡುಹಿಡಬೇಕು. ಎಂಟು ಮತ್ತು ಹನ್ನೆರಡರ ಮಸವನ್ನು ಕಂಡುಹಿಡಬೇಕಾದ್ರೆ ಮೊದಲಿಗೆ ನಾವು ಏನು ಮಾಡಬೇಕು, ಅವುಗಳ ಅಪವರ್ತನಗಳನ್ನು ಬರಿಬೇಕು. ಎಂಟು ಮತ್ತು ಹನ್ನೆರಡರ ಅಪವರ್ತನಗಳನ್ನು ಬರೆದಾಗ ಎಂಟರ ಅಪವರ್ತನಗಳು ನಮಗೆ ಏನಾಯಿತು, ಒಂದು ಎರಡು ನಾಲ್ಕು ಎಂಟು. ಹನ್ನೆರಡರ ಅಪವರ್ತನಗಳು ಒಂದು ಎರಡು ಮೂರು ನಾಲ್ಕು ಆರು ಹನ್ನೆರಡು. ಸೊ ಸಾಮಾನ್ಯ ಅಪವರ್ತನಗಳು ಯಾವಿದ್ದಾವೆ? ಎರಡು ಕಡೆ ಬಂದಿರತಕ್ಕಂಥ ಸಾಮಾನ್ಯ ಅಪವರ್ತನ ಒಂದು ಎರಡು ನಾಲ್ಕು ಆಗಿದೆ. ಅದರಲ್ಲಿ ಗರಿಷ್ಠ ಯಾವುದಿದೆ ಅಂದರೆ ನಾಲ್ಕು. ಹಾಗಾಗಿ ಎಂಟು ಮತ್ತು ಹನ್ನೆರಡರ ಮಸ ನಾಲ್ಕಾಗಿದೆ. ಇದನ್ನು ವೆನ್ನಕ್ಷೆಯಲ್ಲಿ ಪ್ರತಿನಿಧಿಸಿ ಅಂದಾಗ ನಮಗೆ ಸಾಮಾನ್ಯ ಅಪವರ್ತನಗಳನ್ನು ಎರಡೂ ವೃತ್ತದ ಮಧ್ಯಭಾಗದಲ್ಲಿ ನಾವು ಹಾಕಬೇಕಾಗುತ್ತೆ. ನೋಡಬಹುದಲ್ಲಿ ಒಂದು ಎರಡು ನಾಲ್ಕು ಅಂತಕ್ಕಂಥದ್ದು ಏನಾಗಿದೆ, ಸಾಮಾನ್ಯವಾಗಿರ್ತಕ್ಕಂಥದ್ದು. ಮತ್ತು ಎಂಟರ ಅಪವರ್ತನದಲ್ಲಿ ಒಂದು ಎರಡು ನಾಲ್ಕು ಎಂಟರಲ್ಲಿ ಉಳಿದಿರೋದು ಯಾವುದಿದೆ ಅಂದರೆ ಎಂಟು. ಹಾಗೆ ಹನ್ನೆರಡರ ಅಪವರ್ತನದಲ್ಲಿ ಒಂದು ಎರಡು ನಾಲ್ಕು ಹೊರತುಪಡಿಸಿ ಉಳಿದಿರ್ತಕ್ಕಂಥದ್ದು ಯಾವುದಾಗಿದೆ ಅಂದರೆ ಮೂರು ಆರು ಹನ್ನೆರಡು ಅನ್ನೋದು. ಹಾಗಾಗಿ ಇಲ್ಲಿ ನಾವು ಎಂಟು ಮತ್ತು ಹನ್ನೆರಡರ ಮಸ ನಾಲ್ಕು ಎಂದು ಬರೆದಿದ್ದೇವೆ. ಮಸವನ್ನು ಈಗೂ ಕೂಡ ಅರ್ಥ ಮಾಡಿಕೊಳ್ಳಬಹುದು ನಾವು. ಹೇಗೆ ಅಂದರೆ, ಉದಾಹರಣೆ ಹಿಂದಿನ ಸಮಸ್ಯೆಯನ್ನು ತೆಗೆದುಕೊಂಡಾಗ ಎಂಟು ಮತ್ತು ಹನ್ನೆರಡರ ಮಸ ನಮಗೆ ಗೊತ್ತಾಗಿದೆ. ಎಂಟು ಮತ್ತು ಹನ್ನೆರಡರ ಮಸ ನಾಲ್ಕಿದೆ. ಅಂದ್ರೇನು, ಈ ಎಂಟು ಮತ್ತು ಹನ್ನೆರಡು ಈ ಸಂಖ್ಯೆಗಳು ಯಾವ ಸಂಖ್ಯೆಯ ಮಗ್ಗಿಯಲ್ಲಿ ಬರ್ತವೆ ಅಂದರೆ ನೋಡಿ, ನಮಗೆ ಒಂದರಲ್ಲಂತೂ ಸಾಮಾನ್ಯವಾಗಿ ಬರ್ತದೆ. ಎರಡು ನಾಲ್ಕಲೇ ಎಂಟಾಗುತ್ತೆ, ಎರಡು ಆರಲೇ ಹನ್ನೆರಡು ಆಗುತ್ತೆ. ಹಾಗೆ ಮೂರರಲ್ಲಿ ಬರೋದಿಲ್ಲ, ನಾಲ್ಕರಲ್ಲಿ ನಾಲ್ಕು ಎರಡಲೇ ಎಂಟು, ನಾಲ್ಕು ಮೂರಲೇ ಹನ್ನೆರಡು. ಹಾಗಾಗಿ ನಮಗೆ ಮೂರು ಮಗ್ಗಿಯಲ್ಲಿ ಬರ್ತವೆ, ಒಂದು ಎರಡು ನಾಲ್ಕರಲ್ಲಿ ಬರ್ತವೆ. ಅದರಲ್ಲಿ ಗರಿಷ್ಠವಾಗಿರೋದು ಯಾವುದಿದೆ, ನಾಲ್ಕು. ಅದೇ ಮಸ ಎಂದು ಕೂಡ ನಾವು ಬರೆಯಬಹುದು. ನಂತರದಲ್ಲಿ ಮೀರಾ ತನ್ನ ಹುಟ್ಟುಹಬ್ಬಕ್ಕಾಗಿ ಸಿಹಿ ಪಾಕೆಟ್ಗಳನ್ನು ಮಾಡಲು ಬಯಸಿದ್ದಾಳೆ. ತನ್ನ ಬಳಿ ಇಪ್ಪತ್ತೆಂಟು ಮೈಸೂರು ಪಾಕ್ ಮತ್ತು ನಲವತ್ತೆರಡು ದೂದ್ ಪೇಡಗಳಿವೆ. ಪ್ರತಿ ಸಿಹಿ ಪಾಕೆಟ್ಗಳನ್ನು ಸಮನಾದ ಸಂಖ್ಯೆಯ ಮೈಸೂರು ಪಾಕ್ ಮತ್ತು ದೂದ್ ಪೇಡಗಳನ್ನು ಹೊಂದಿರುವಂತೆ ಗರಿಷ್ಠ ಎಷ್ಟು ಸಿಹಿ ಪಾಕೆಟ್ಗಳನ್ನು ಮಾಡಲು ಸಾಧ್ಯವಾಗುತ್ತದೆ? ಇಲ್ಲಿ ಕೊಟ್ಟಿರ್ತಕ್ಕಂಥ ಸ್ವೀಟ್ಗಳೇನಿದ್ದಾವೆ, ಮೈಸೂರು ಪಾಕ್ ಮತ್ತು ದೂದ್ ಪೇಡಗಳ ಸಂಖ್ಯೆಗಳನ್ನು ಅಪವರ್ತನ ಬರೆದಾಗ ಅಪವರ್ತನದಲ್ಲಿ ಗರಿಷ್ಠವಾಗಿರ್ತಕ್ಕಂಥ ಅಪವರ್ತನ ಏನಾಗಿದೆ ನಮಗೆ, ಆ ಸಾಮಾನ್ಯ ಅಪವರ್ತನದಲ್ಲಿ ಗರಿಷ್ಠವಾಗಿರ್ತಕ್ಕಂಥ ಹದಿನಾಲ್ಕಿದೆ. ಹಾಗಾಗಿ ಹದಿನಾಲ್ಕು ಪಾಕೆಟ್ಗಳನ್ನು ಮಾಡಬಹುದು ಅನ್ನೋ ಉತ್ತರವನ್ನು ಬರೆಯಲಾಗಿದೆ, ತಾವು ನೋಡಬಹುದು.
ಮುಂದಿನ ಸಮಸ್ಯೆ ಲಸ. ಲಸ ಅಂದರೆ ಲಘುತ್ತಮ ಸಾಮಾನ್ಯ ಅಪವರ್ತನ. ಮಸ ಆದ ನಂತರ ಬರ್ತಕ್ಕಂಥ ಲಸ. ಕೊಟ್ಟಿರುವ ಸಂಖ್ಯೆಗಳ ಅತ್ಯಂತ ಕನಿಷ್ಠ ಸಾಮಾನ್ಯ ಗುಣಕವೇ ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಅಥವಾ ಕೊಟ್ಟಿರುವ ಸಂಖ್ಯೆಗಳಿಂದ ಶೇಷ ಉಳಿಸದೆ ಭಾಗವಾಗುವ ಅತ್ಯಂತ ಚಿಕ್ಕ ಸಂಖ್ಯೆಯೇ ಲಸ. ಅಂದರೆ ನಮಗೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳ ಅತ್ಯಂತ ಕನಿಷ್ಠ ಸಾಮಾನ್ಯ ಗುಣಕ ಏನಿದೆ ಅದು ಲಸ ಆಗುತ್ತದೆ. ಅಲ್ಲಿ ನಾವು ಮಸ ತೆಗೆದುಕೊಂಡಾಗ ಸಾಮ ಅಪವರ್ತನಗಳಲ್ಲಿ ಗರಿಷ್ಠವಾಗಿರ್ತಕ್ಕಂಥದ್ದು ಮಸ, ಇಲ್ಲಿ ಕನಿಷ್ಠವಾಗಿರ್ತಕ್ಕಂಥದ್ದೇ ಲಸ ಆಗುತ್ತದೆ. ನೋಡಿ, ನಾಲ್ಕು ಮತ್ತು ಆರರ ಮೊದಲ ಮೂರು ಸಾಮಾನ್ಯ ಗುಣಕಗಳನ್ನು ಬರೆದು ಲಸ ಬರೀರಿ. ಸೊ ನಾಲ್ಕರ ಗುಣಕಗಳನ್ನು ನಾವು ಬರೆದಿವಿ, ಆರರ ಗುಣಕಗಳನ್ನು ಬರೆದಿವಿ ಅಂದರೆ ಅವುಗಳ ಮಗ್ಗಿಯನ್ನೇ ಬರೆದಿವಿ ಅಂತ ಅರ್ಥ ಇಲ್ಲಿ. ಅದರಲ್ಲಿ ಮೂರು ಸಾಮಾನ್ಯ ಅಪವರ್ತನಗಳನ್ನು ಬರೆದಿವಿ. ಯಾವುದು? ಹನ್ನೆರಡು, ಇಪ್ಪತ್ನಾಲ್ಕು, ಮೂವತ್ತಾರು. ಅದರಲ್ಲಿ ಕನಿಷ್ಠವಾಗಿರ್ತಕ್ಕಂಥ ಸಾಮಾನ್ಯ ಅಪವರ್ತನ ಯಾವುದಾಗಿದೆ? ಹನ್ನೆರಡು ಇದೆ. ಆ ಹನ್ನೆರಡು, ಇಪ್ಪತ್ನಾಲ್ಕು, ಮೂವತ್ತಾರರಲ್ಲಿ ಕನಿಷ್ಠವಾಗಿರ್ತಕ್ಕಂಥ ಹನ್ನೆರಡು ನಾಲ್ಕು ಮತ್ತು ಆರರ ಒಂದು ಲಸವಾಗಿದೆ ಎಂದು ನಾವು ಹೇಳಬಹುದು. ಇನ್ನೊಂದು ಪ್ರಶ್ನೆ, ಬಿ ಪ್ರಶ್ನೆ, ಮೂರು ನಾಲ್ಕು ಆರರ ಲಸವನ್ನು ಕಂಡುಹಿಡಿಯಿರಿ ಅಂದರೆ ಮೊದಲಿಗೆ ಅವುಗಳ ಅಪವರ್ತನಗಳನ್ನು ಬರಿಬೇಕು. ಅಪವರ್ತನಗಳು ಬರೆದ್ವಿ, ಮೂರರ ಅಪವರ್ತನಗಳು, ನಾಲ್ಕರ ಅಪವರ್ತನಗಳು, ಆರರ ಅಪವರ್ತನಗಳು ಅಂದರೆ ಅವುಗಳ ಗುಣಕಗಳು ಅಥವಾ ಮಗ್ಗಿಗಳು ಬರೆದು ಸಾಮಾನ್ಯವಾಗಿರ್ತಕ್ಕಂಥದ್ದು ಯಾವುದಿದೆ ನೋಡಿ. ಸಾಮಾನ್ಯವಾಗಿರೋದು ಇಲ್ಲಿ ಏನಾಗಿದೆ? ಹನ್ನೆರಡು ಮತ್ತು ಇಪ್ಪತ್ನಾಲ್ಕು ಅನ್ನೋದು. ಹನ್ನೆರಡು ಎಲ್ಲ ಕಡೆ ಮೂರು ಕಡೆ ಬಂದಿದೆ, ಇಪ್ಪತ್ನಾಲ್ಕು ಏನಾಗಿದೆ? ಮೂರು ಕಡೆ ಬಂದಿದೆ. ಸೊ ಹನ್ನೆರಡು ಇಪ್ಪತ್ನಾಲ್ಕು ಅಂತಕ್ಕಂಥದ್ದು ಸಾಮಾನ್ಯ ಅಪವರ್ತನಗಳಾದರೆ ಅವುಗಳಲ್ಲಿ ಕನಿಷ್ಠವಾಗಿರೋದು ಯಾವುದು? ಹನ್ನೆರಡು. ಅದೇ ಒಂದು ಮಸ ಕೇಳಿದ್ದೆ ಆದರೆ ನಮಗೆ ಇಪ್ಪತ್ನಾಲ್ಕು ಆಗ್ತಾ ಇತ್ತು. ಹೀಗೆ ಇಲ್ಲಿ ಮುಂದಿನ ಸಮಸ್ಯೆಯನ್ನು ನೋಡ್ತಾ ಹೋಗೋಣ. ಸುಜನ್ ಮತ್ತು ಸೃಜನ್ ಇಬ್ಬರು ವೃತ್ತಾಕಾರದ ಮೈದಾನದ ಸುತ್ತಲೂ ಓದುತ್ತಿದ್ದಾರೆ. ಸುಜನ್ ಮತ್ತು ಸೃ ಒಂದು ಸುತ್ತನ್ನು ಹಾಕಲು ಹದಿನಾರು ನಿಮಿಷ ತೆಗೆದುಕೊಳ್ತಾನೆ, ಆದರೆ ಸೃಜನ್ ಒಂದು ಸುತ್ತನ್ನು ಇಪ್ಪತ್ತು ನಿಮಿಷಗಳಲ್ಲಿ ಪೂರ್ಣಗೊಳಿಸ್ತಾನೆ. ಇಬ್ಬರು ಏಕಕಾಲದಲ್ಲಿ ಪ್ರಾರಂಭಿಸಿ ಒಂದೇ ದಿಕ್ಕಿನಲ್ಲಿ ಹೋದರೆ ಎಷ್ಟು ಸಮಯದ ನಂತರ ಅವರು ಭೇಟಿಯಾಗ್ತಾರೆ ಅಂತಕ್ಕಂಥ ಅಂದರೆ ಹದಿನಾರರ ಗುಣಕಗಳನ್ನು ಬರೀಬೇಕು. ಹದಿನಾರ ಗುಣಕಗಳು ನಂತರದಲ್ಲಿ ಇಪ್ಪತ್ತರ ಗುಣಕಗಳನ್ನು ಬರೆದ ನಂತರ ಅದರಲ್ಲಿ ನಮಗೆ ಕನಿಷ್ಠವಾಗಿರ್ತಕ್ಕಂಥ ಒಂದು ಗುಣಕ ಯಾವುದಾಗಿದೆ ಅಂತಂದಾಗ ಎಂಬತ್ತು ಅನ್ನೋದು ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ನಮಗೆ ಹದಿನಾರು ಮತ್ತು ಇಪ್ಪತ್ತಾರ ಲಸ ಎಂಬತ್ತು ಅಂದರೆ ಸಜನ್ ಮತ್ತು ಸುಜನ್ ಅಂತಕ್ಕಂಥವ್ರು ಇಬ್ಬರು ಎಂಬತ್ತು ನಿಮಿಷಗಳ ನಂತರ ಭೇಟಿಯಾಗುತ್ತಾರೆ ಅಂತಕ್ಕಂಥ ಉತ್ತರವಾಗುತ್ತದೆ. ಇದು ಪುನರ್ಮನನ ಹಾಳೆ ಒಂದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರಗಳಾದವು. ಇನ್ನು ಪರಿಹಾರ ಎರಡು ಅಂದರೆ ಪುನರ್ಮನನ ಹಾಳೆ ಎರಡು, ಇದು ಕೂಡ ಭಾಗಲಬ್ಧ ಸಂಖ್ಯೆಗಳ ಸಂಖ್ಯೆಗೆ ಸಂಬಂಧಪಟ್ಟದ್ದಿದೆ. ಸೊ ಇಲ್ಲಿ ಕೂಡ ನಾವು ಎರಡು ಪೂರ್ಣಾಂಕಗಳನ್ನು ಗುಣಿಸುವುದು ಮತ್ತು ಭಾಗಿಸುವುದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದಾವೆ, ನೋಡ್ತಾ ಹೋಗೋಣ.
ಒಂದನೇ ಪ್ರಶ್ನೆ, ಈ ಕೆಳಗಿನ ಸಂಖ್ಯೆಗಳ ಮೊತ್ತ ಕಂಡು ಹಿಡಿಯಿರಿ. ನಂತರ ಅದೇ ಸಂಖ್ಯೆಗಳಿಂದ ಗುಣಾಕಾರ ಕ್ರಿಯೆ ಬಳಸಿಕೊಂಡು ತಾಳೆ ನೋಡಬೇಕು. ನೋಡ್ತಾ ಹೋಗ್ತೀರಿ, ಮೂರನ್ನು ನಾಲ್ಕು ಬಾರಿ ಕೂಡಿಸಿದಾಗ ನಮಗೆ ಮೊತ್ತ ಹನ್ನೆರಡು ಬಂದಿದೆ. ಅದನ್ನೇ ಗುಣಾಕಾರದಲ್ಲಿ ಬರೆದಾಗ ಮೂರು ಗುಣಿಲೆ ನಾಲ್ಕು ಅಂತಕ್ಕಂಥದ್ದು. ಸೊ ಮೊತ್ತ ಮಾಡಿದಾಗಲೂ ಹನ್ನೆರಡೇ ಬಂದಿದೆ, ಗುಣಲಬ್ಧ ಮಾಡಿದಾಗ ಕೂಡ ಹನ್ನೆರಡು ಬಂದಿದೆ. ಹಾಗೆ ಏಳನ್ನು ಮೂರು ಬಾರಿ ಕೂಡಿಸಿದಾಗ ಕೂಡ ಇಪ್ಪತ್ತೊಂದು, ಏಳನ್ನು ಮೂರು ಬಾರಿ ಗುಣಿಸಿದಾಗಲೂ ಕೂಡ ಇಪ್ಪತ್ತೊಂದು. ಮೈನಸ್ ಐದನ್ನು ನಾಲ್ಕು ಬಾರಿ ಕೂಡಿಸಿದಾಗಲೂ ಮೈನಸ್ ಇಪ್ಪತ್ತು, ಅದನ್ನು ನಾಲ್ಕು ಬಾರಿ ಗುಣಿಸಿದಾಗಲೂ ಇಪ್ಪತ್ತು ಅಂತಕ್ಕಂಥದ್ದು. ಹಾಗಾಗಿ ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳ ಮುಂದಿನ ಚಿಹ್ನೆಗಳನ್ನು ಗಮನಿಸಿ ಗುಣಲಬ್ಧವನ್ನು ಕಂಡುಹಿಡಿಯಬೇಕು. ಅದಕ್ಕಿಂತ ಪೂರ್ವದಲ್ಲಿ ವಿದ್ಯಾರ್ಥಿಗಳೇ ತಾವು ಜ್ಞಾಪಕದಲ್ಲಿ ಮಾಡ್ಕೋಬೇಕು, ಏನು ಯಾವುದೇ ಎರಡು ಚಿಹ್ನೆಗಳ ಗುಣಲಬ್ಧವನ್ನು ಹೇಗೆ ಮಾಡ್ತಾ ಇದ್ವಿ. ಸೊ ಪ್ಲಸ್ ಇಂಟು ಪ್ಲಸ್ ಅಂದಾಗ ನಮಗೆ ಪ್ಲಸ್ ಬರುತ್ತೆ, ಪ್ಲಸ್ ಇಂಟು ಮೈನಸ್ ಅಂದಾಗ ಮೈನಸ್, ಮೈನಸ್ ಇಂಟು ಮೈನಸ್ ಮಾಡಿದ್ದೆ ಆದರೆ ಪ್ಲಸ್ ಆಗುತ್ತೆ, ಅಥವಾ ಮೈನಸ್ ಇಂಟು ಪ್ಲಸ್ ಮಾಡಿದರೂ ಕೂಡ ನಮಗೆ ಮೈನಸ್. ಅಂದರೆ ಯಾವುದೇ ಎರಡು ಧನ ಪೂರ್ಣಾಂಕಗಳ ಗುಣಲಬ್ಧ ಧನ, ಯಾವುದೇ ಎರಡು ಋಣ ಪೂರ್ಣಾಂಕಗಳ ಗುಣಲಬ್ಧ ಧನ, ಧನ ಮತ್ತು ಋಣ ಪೂರ್ಣಾಂಕಗಳ ಗುಣಲಬ್ಧಗಳು ಏನಾಗುತ್ತವೆ ನಮಗೆ ಋಣಗಳಾಗಿರುತ್ತವೆ ಅಂತಕ್ಕಂಥದ್ದನ್ನು ಜ್ಞಾಪಕ ಮಾಡಿಕೊಂಡ್ರೆ ಈ ಪಕ್ಕದಲ್ಲಿ ಕೋಷ್ಟಕವನ್ನು ಕೂಡ ಕೊಟ್ಟಿದ್ದಾನೆ. ಕೋಷ್ಟಕವನ್ನು ಗಮನಿಸಿದೆ ಆದರೆ ತಮಗೆ ಮತ್ತೊಮ್ಮೆ ನೆನಪಿಗೆ ಬರ್ತದೆ. ನೋಡಬಹುದು ಪಕ್ಕದಲ್ಲಿರ್ತಕ್ಕಂಥವು plus into plus plus, plus into minus minus, minus into plus minus, minus into minus plus. ಹಾಗಾಗಿ ಸಂಖ್ಯೆಗಳನ್ನು ಗುಣಿಸಬೇಕಾದ್ರೆ ಮೊದಲಿಗೆ ಅವುಗಳ ಚಿಹ್ನೆಗಳನ್ನು ಗುಣಿಸಬೇಕು, ನಂತರದಲ್ಲಿ ಸಂಖ್ಯೆಗಳನ್ನು ಗುಣಿಸಬೇಕು. ಸೊ ಪ್ಲಸ್ ಮೂರು ಪ್ಲಸ್ ನಾಲ್ಕು ಅಂದಾಗ ಗುಣಲಬ್ಧ ಹನ್ನೆರಡು ಬಂದಿದೆ. ಮೈನಸ್ ಏಳು ಪ್ಲಸ್ ಮೂರು ಅಂದಾಗ minus into plus minus, so ಏಳು ಮೂರಲೆ ಇಪ್ಪತ್ತೊಂದು. ಹೀಗೆ ನಾವು ಚಿಹ್ನೆಗಳನ್ನು ಗುಣಿಸಿದ ನಂತರ ಸಂಖ್ಯೆಗಳನ್ನು ಗುಣಿಸಿರ್ತಕ್ಕಂಥ ಗುಣಲಬ್ಧಗಳು ಇಲ್ಲಿ ಇದ್ದಾವೆ, ನಾವು ನೋಡಬಹುದಾಗಿದೆ. ಇನ್ನು ಮೂರನೇ ಪ್ರಶ್ನೆ, ಒಬ್ಬ ಒಂದು ತರಗತಿಯಲ್ಲಿ ಮೂವತ್ತು ವಿದ್ಯಾರ್ಥಿಗಳದ್ದು ಪ್ರತಿ ವಿದ್ಯಾರ್ಥಿಗಳಿಗೆ ಆರು ನೋಟು ಪುಸ್ತಕವನ್ನು ಹಂಚಬೇಕಾಗಿದೆ ಅಂದರೆ ಪ್ರತಿಯೊಬ್ಬರಿಗೆ ಎಷ್ಟು ಪುಸ್ತಕಗಳ ಅವಶ್ಯಕತೆ ಇದೆ ಅಂದರೆ ಅವುಗಳ ಗುಣಲಬ್ಧವನ್ನು ಮಾಡಿದ್ದೆ ಆದರೆ ನಮಗೆ ಇಲ್ಲಿ ಎರಡು ನೂರ ಹದಿನಾರು ಒಂದು ನೋಟ್ ಪುಸ್ತಕಗಳ ಸಂಖ್ಯೆ ಅವಶ್ಯಕತೆ ಇರ್ತದೆ ಅನ್ನೋದು ತಾವು ಗಮನಿಸಬಹುದಾಗಿದೆ. ನಂತರದಲ್ಲಿ ಈಗ ನಾವು ಗುಣಿಸಿದ ನಂತರ ಭಾಗಿಸ್ತಕ್ಕಂಥದ್ದು ಕೂಡ ಒಂದು ಸಂಖ್ಯೆಗಳ ಭಾಗಲಬ್ಧವನ್ನು ಮಾಡಬೇಕಾದರೂ ಕೂಡ ಚಿಹ್ನೆಗಳ ಒಂದು ಮೊದಲಿಗೆ ಭಾಗಲಬ್ಧ, ನಂತರದಲ್ಲಿ ಸಂಖ್ಯೆಗಳ ಭಾಗಲಬ್ಧ. ಉದಾಹರಣೆಯನ್ನು ನೋಡ್ತಾ ಹೋದರೆ ಇಲ್ಲಿ ಇಪ್ಪತ್ತಕ್ಕೆ ಹನ್ನೆರಡಕ್ಕೆ ಮೂರರಿಂದ ಭಾಗಿಸಿದಾಗ ನಮಗೆ ಚಿಹ್ನೆ ಪ್ಲಸ್ ಇದೆ, ಹಾಗಾಗಿ ಏನು ಅವಶ್ಯಕತೆ ಇಲ್ಲ. ಮೂರಂದರೆ ಮೂರು ನಾಲ್ಕಲೆ ಹನ್ನೆರಡು ಅಂತ ನಾವು ಬರೆಯಬಹುದು. ಹಾಗೆ ಇಪ್ಪತ್ತು ಬಾಗಿಲೆ ಐದು ಅಂದಾಗ ನಮಗೇನಾಯಿತು, ನಾಲ್ಕು ಐದು ಅಂದಲೇ ಐದು ನಾಲ್ಕಲೆ ಇಪ್ಪತ್ತು ಅಂತಕ್ಕಂಥದ್ದು. ಮೈನಸ್ ಹದಿನೈದು ಬಾಗಿಲೆ ಮೂರು ಅಂದಾಗ ಮೂರು ಅಂದಲೇ ಮೂರು ಐದಲೇ ಹದಿನೈದು ಅಂದಾಗ ಮೈನಸ್ ಐದು. ಸೊ ಇಲ್ಲೂ ಕೂಡ ತಾವುಗಳು ಉತ್ತರಗಳನ್ನು ತಾವು ನೋಡಬಹುದು. ಮೊದಲಿಗೆ ಚಿಹ್ನೆಗಳ ಒಂದು ಭಾಗಾಕಾರವನ್ನು ಮಾಡಬೇಕು. ಚಿಹ್ನೆಗಳು ಒಂದು ವೇಳೆ ಕ್ಯಾನ್ಸಲ್ ಆದರೆ ಕ್ಯಾನ್ಸಲ್ ಮಾಡಿ ಸಂಖ್ಯೆಗಳನ್ನು ಭಾಗಿಸಿದ್ದೇ ಆದರೆ ಉತ್ತರ ನಮಗೆ ದೊರೀತದೆ. ಪ್ರಶ್ನೆ, ಭಾಗಾಕಾರ ಕ್ರಿಯೆಯನ್ನು ಮಾಡೋದ್ರೊಂದಿಗೆ ಭಾಗಲಬ್ಧ ಮತ್ತು ಶೇಷವನ್ನು ಬರೆಯಿರಿ ಅಂತಂದಾಗ ಇಲ್ಲಿ ಕೊಟ್ಟಿರ್ತಕ್ಕಂಥ ಎ ಬಿ ಸಿ ಸಮಸ್ಯೆಗಳಿಗೆ ಪರಿಹಾರವನ್ನು ಇಲ್ಲಿ ಬರೆಯಲಾಗಿದೆ. ಅಂದರೆ ಭಾಗಾಕಾರವನ್ನು ಮಾಡಬೇಕು, ಭಾಗಾಕಾರವನ್ನು ಮಾಡಿದಾಗ ಉಳಿದಿರ್ತಕ್ಕಂಥ ಶೇಷವನ್ನು ಇಲ್ಲಿ ಬರೆದಿವಿ, ಭಾಗಲಬ್ಧವನ್ನು ಬರೆದಿವಿ ಮತ್ತು ಶೇಷವನ್ನು ಬರೆದಿವಿ, ತಾವು ನೋಡಬಹುದಾಗಿದೆ. ಇನ್ನು ಆರನೇ ಪ್ರಶ್ನೆ, ಆರನೇ ಪ್ರಶ್ನೆಯಲ್ಲಿ ಒಂದು ಬುಟ್ಟಿಯಲ್ಲಿರ್ತಕ್ಕಂಥ ನಲವತ್ತ್ಮೂರು ಹಣ್ಣುಗಳನ್ನು ವಿದ್ಯಾರ್ಥಿಗಳಿಗೆ ಸಮನಾಗಿ ಹಂಚಲಾಗಿದೆ. ಹಾಗಾದರೆ ಪ್ರತಿ ವಿದ್ಯಾರ್ಥಿಯು ಪಡೆದ ಹಣ್ಣುಗಳ ಸಂಖ್ಯೆ ಎಷ್ಟು ಅಂತಂದಾಗ ನಲವತ್ತ್ಮೂರಕ್ಕೆ ಎಂಟರಿಂದ ಭಾಗಿಸಿದಾಗ ನಮಗೆ ಭಾಗಲಬ್ಧ ಐದು ಬಂದಿದೆ, ಶೇಷ ಮೂರು ಬಂದಿದೆ. ಅಂದರೆ ಬುಟ್ಟಿಯಲ್ಲಿ ಉಳಿದಿರ್ತಕ್ಕಂಥ ಹಣ್ಣುಗಳು ಮೂರು ಅಂತಕ್ಕಂಥದ್ದು. ಇನ್ನು ಏಳನೇ ಪ್ರಶ್ನೆ, ಹಿಮಪಾತದಿಂದ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿನ ಉಷ್ಣತೆಯು ಪ್ರತಿ ಗಂಟೆಗೆ ಮೈನಸ್ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಹಾಗಾಗಿ ಬೆಳಗ್ಗೆ ಹತ್ತು ಗಂಟೆಗೆ ಉಷ್ಣತೆ ಹದಿನಾರು ಡಿಗ್ರಿ ಸೆಲ್ಸಿಯಸ್ ಆಗಿತ್ತು. ಹಾಗಿದ್ರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗುತ್ತೆ. ನೋಡಿ, ಯಾವ ಸಮಯದಲ್ಲಿ ಉಷ್ಣತೆಯು ಜೀರೋ ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತದೆ? ಹತ್ತು ಗಂಟೆಗೆ ಹದಿನಾರು ಆದರೆ ಹನ್ನೊಂದು ಗಂಟೆಗೆ ಹನ್ನೆರಡು, ಹನ್ನೆರಡು ಗಂಟೆಗೆ ಎಂಟು, ಒಂದು ಗಂಟೆಗೆ ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಮತ್ತು ಎರಡು ಗಂಟೆಗೆ ಸೊನ್ನೆ ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತದೆ. ಹಾಗಾಗಿ ಮಧ್ಯಾಹ್ನ ಎರಡು ಗಂಟೆಗೆ ಉಷ್ಣತೆ ಜೀರೋ ಡಿಗ್ರಿ ಸೆಲ್ಸಿಯಸ್ ಆಗಿರುತ್ತದೆ. ರಾತ್ರಿ ಎಂಟು ಗಂಟೆಗೆ ಎಷ್ಟು ಉಷ್ಣಾಂಶತೆ ಆಗಿರುತ್ತದೆ ಅಂತಂದರೆ ನೋಡಿ, ಎರಡು ಗಂಟೆಗೆ ಸೊನ್ನೆ ಇದ್ದರೆ ಮೈನಸ್ ನಾಲ್ಕು ಕಡಿಮೆ ಮಾಡ್ತಾ ಹೋದರೆ ನಮಗೆ ಇಲ್ಲಿ ಉತ್ತರ ಕಾಣಿಸ್ತಾ ಇದೆ ಸೊನ್ನೆ, ಮೈನಸ್ ನಾಲ್ಕು, ಮೈನಸ್ ಎಂಟು, ಮೈನಸ್ ಹನ್ನೆರಡು, ಮೈನಸ್ ಹದಿನಾರು, ಮೈನಸ್ ಇಪ್ಪತ್ತು, ಮೈನಸ್ ಇಪ್ಪತ್ನಾಲ್ಕು ಅಂದರೆ ಗಂಟೆಗಳು ಬರೆದಿದೆ ಮೇಲ್ಗಡೆ. ಸೊ ನೋಡಿದಾಗ ನಮಗೆ ಗೊತ್ತಾಗುತ್ತೆ ರಾತ್ರಿ ಎಂಟು ಗಂಟೆಗೆ ನಮಗೆ ಮೈನಸ್ ಇಪ್ಪತ್ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಉಷ್ಣತೆ ಇರುತ್ತದೆ ಅಂತಕ್ಕಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು ಪುನರ್ಮನನ ಹಾಳೆ ಒಂದು ಮತ್ತು ಎರಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರಗಳನ್ನು ನೋಡಿದ್ದೇವೆ. ಮುಂದಿನ ವೇಳೆಯಲ್ಲಿ ಮತ್ತೊಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.